ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಕೆಲವೊಂದು ಬಾರಿ ನಾವು ದುಡ್ಡಿನ ವ್ಯವಹಾರ ಮಾಡ್ತೇವೆ, ಯಾರಿಗೋ ಕೊಟ್ಟಿರ್ತೇವೆ, ಬಂದೇ ಇರುವುದಿಲ್ಲ, ಬರುವುದು ಕೂಡ ಇಲ್ಲ, ಈ ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ. ಹಾಗಾದ್ರೆ ನೀವು ದುಡ್ಡಿನ ವ್ಯವಹಾರ ಮಾಡಬೇಕಾ ಅಥವಾ ಬೇಡವಾ, ಕೊಟ್ಟ ದುಡ್ಡು ವಾಪಸ್ ಬರುತ್ತಾ ಅಥವಾ ಇಲ್ವಾ, ಅದನ್ನ ತಿಳ್ಕೊಳ್ಳುವುದು ಹೇಗೆ, ಅದರ ಬಗ್ಗೆ ಇವತ್ತು ನಾನು ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗೋದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ನಮ್ಮ Aradhya Astro YouTube channel subscribe ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ. ನಿಮ್ಮಲ್ಲೊಂದು ಸಣ್ಣ ವಿಜ್ಞಾಪನೆ. ಇದೇ ಬರುವ 24ನೇ ತಾರೀಕು, ಅಂದ್ರೆ ಇದೇ ತಿಂಗಳು ಜುಲೈ ತಿಂಗಳ 24ನೇ ತಾರೀಕಿಗೆ ನಾವೊಂದು ಆನ್ಲೈನ್ ತರಗತಿಯನ್ನ ಮಾಡ್ತಾ ಇದ್ದೇವೆ. ಈ ತರಗತಿ ಬಂದು ಸಂಖ್ಯಾಶಾಸ್ತ್ರ ಆಧಾರಿತ ಸಹಿಗಳ ರಹಸ್ಯ, ಸೀಕ್ರೆಟ್ಸ್ ಆಫ್ ಸಿಗ್ನೇಚರ್. ಅಂದ್ರೆ ನಿಮ್ಮ ಸಿಗ್ನೇಚರ್ ಯಾವ ತರ ಇರಬೇಕು, ಯಾವ ತರ ಸಿಗ್ನೇಚರ್ ಮಾಡಿದ್ರೆ ಯಾವ ತರದ ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ಳಿಕ್ಕೆ ನಮ್ಮಿಂದ ಸಾಧ್ಯತೆ ಉಂಟು, ಅಥವಾ ಯಾವುದೇ ಒಂದು ಕೆಲಸದ ಮ್ಯಾನಿಫೆಸ್ಟೇಷನ್ಗೆ ಬೇಕಾಗಿ ಯಾವ ತರ ಸಿಗ್ನೇಚರ್ನ ನಾವು ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಉಂಟು, ಅದೆಲ್ಲವನ್ನು ಕೂಡ ಈ ಒಂದು ಕ್ಲಾಸಲ್ಲಿ ಕಲಿಸ್ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಅದರ ಜೊತೆಗೆ ಮೊಬೈಲ್ ನಂಬರ್ ಟೆಕ್ನಿಕ್ಸ್ ಅನ್ನು ಹೇಳಿಕೊಡ್ತೇವೆ. ಅದರ ಜೊತೆಗೆ ಲೋಶೋ ಗ್ರಿಡ್ ಟೆಕ್ನಿಕ್ ಅನ್ನು ಕೂಡ ಇದೇ ಕ್ಲಾಸಲ್ಲಿ ನಾವು ಹೇಳಿಕೊಡ್ತೇವೆ. ಓಕೆ, ಹಾಗಾದ್ರೆ ಯಾರಿಗೆಲ್ಲ ಆಸಕ್ತಿ ಉಂಟು ದಯವಿಟ್ಟು ಅವರು ತಡ ಮಾಡದೆ ಇಲ್ಲಿ ಕೆಳಗೆರಡು ನಂಬರನ್ನ ಕೊಟ್ಟಿದ್ದೇವೆ, ಈ ನಂಬರ್ಗೆ ಕರೆ ಮಾಡಿ ನಿಮ್ಮ ಸೀಟನ್ನ ಹಿಂದೆ ಕಾಯ್ದಿರಿಸುವಂತ ಕೆಲಸ ಮಾಡಿ. ಅದರ ಜೊತೆಗೆ ಈ ಒಂದು ಡೀಟೇಲ್ ಏನಿದೆ ಇದನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೇನೆ, ಅಲ್ಲಿ ಹೋಗಿ ಕೂಡ ನೀವು ನಂಬರನ್ನ ಪಿಕ್ ಮಾಡಿ ಅವ್ರಿಗೆ ಕರೆ ಮಾಡಿ ನಿಮ್ಮ ಸೀಟನ್ನ ಖಂಡಿತ ಕಾಯ್ದಿರಿಸಬಹುದು. ನಮ್ಮ ಜಾತಕದಲ್ಲಿ ವಿಶೇಷವಾಗಿ ಒಂದು ಧರ್ಮ ತ್ರಿಕೋನ ಅಂತ ಇದೆ, ಇನ್ನೊಂದು ಅರ್ಥ ತ್ರಿಕೋನ, ಮತ್ತೊಂದು ಕಾಮ ತ್ರಿಕೋನ, ಮತ್ತೊಂದು ಮೋಕ್ಷ ತ್ರಿಕೋನ. ನಾಲ್ಕು ಪುರುಷಾರ್ಥಗಳು ಕೂಡ ನಮ್ಮ ಜಾತಕದಲ್ಲಿದೆ. ಇದರಲ್ಲಿ ಹಣಕಾಸಿಗೆ ಸಂಬಂಧಪಟ್ಟಂತೆ ಅರ್ಥ ತ್ರಿಕೋನ ಕೆಲಸ ಮಾಡುತ್ತೆ. ಈ ಅರ್ಥ ತ್ರಿಕೋನ ಬಂದು ಜಾತಕದಲ್ಲಿ ಲಗ್ನದಿಂದ ಎರಡನೇ ಮನೆ, ಆರನೇ ಮನೆ ಮತ್ತೆ 10ನೇ ಮನೆ. ಈಗ ಮೇಷ ಲಗ್ನದ ಜಾತಕ ಬಂದಾಗ ನಿಜವಾಗಿಯೂ ಅಲ್ಲಿ ಏನಾಗುತ್ತೆ ನಮ್ಗೆ, ಎರಡನೇ ಮನೆಯಲ್ಲಿ ವೃಷಭ ರಾಶಿ, ಆರನೇ ಮನೆಯಲ್ಲಿ ಕನ್ಯಾ ರಾಶಿ, 10ನೇ ಮನೆಯಲ್ಲಿ ಮಕರ ರಾಶಿ ಸಹಜವಾಗಿಯೇ ಬರುತ್ತೆ. ಅದು ಪೃಥ್ವಿತ್ವದ ರಾಶಿಗಳು. ಓಕೆ, ಬಟ್ ಲಗ್ನ ಯಾವುದು ಚೇಂಜ್ ಆದ್ರೂ ಕೂಡ, ಯಾವುದೇ ಲಗ್ನ ಚೇಂಜ್ ಆಗ್ಲಿ, ಅಲ್ಲಿ ನಿಮ್ಮ ಎರಡನೇ ಮನೆ, ಆರನೇ ಮನೆ, 10ನೇ ಮನೆ ಇದನ್ನು ಅರ್ಥ ತ್ರಿಕೋನ ಅಂತಲೇ ನಾವು ಕರಿತೇವೆ. ಅಂದ್ರೆ ಹಣಕಾಸಿಗೆ ಸಂಬಂಧಪಟ್ಟಂತೆ, ನಮ್ಮ ಆರ್ಥಿಕತೆಗೆ ಸಂಬಂಧಪಟ್ಟಂತೆ, ಆರ್ಥಿಕತೆಯಲ್ಲಿ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಈ ತ್ರಿಕೋನಗಳು ಬಹಳ ವಿಶೇಷ ರೀತಿಯಲ್ಲಿ ಕೆಲಸ ಅಂತೂ ಮಾಡ್ತವೆ. ಈಗ ಈ ಒಂದು ಅರ್ಥ ತ್ರಿಕೋನದಲ್ಲಿ ವಿಶೇಷವಾಗಿ ಮ್ಯಾಲಿಫಿಕ್ ಇನ್ಫ್ಲುಯೆನ್ಸ್ ಕೊಡುವಂತ ಪ್ಲಾನೆಟ್ಸ್ ಬಂದಾಗ, ಉದಾಹರಣೆಗೆ ಕೇತು, ರಾಹು, ಶನಿ, ಸೂರ್ಯ, ಕುಜ. ಓಕೆ, ಇದು ಬಂದಾಗ ನಿಮ್ಗೆ ದುಡ್ಡು ಕೊಡ್ತವೆ, ತೊಂದರೆ ಇಲ್ಲ, ದುಡ್ಡು ಕೊಡುತ್ತೆ, ಲಕ್ಷಗಟ್ಲೆನೋ ಕೋಟಿಗಟ್ಲೆನೋ 100% ಕೊಡ್ತಾರೆ. ಬಟ್ ನೀವು ವ್ಯವಹಾರ ಮಾಡ್ಬೇಕಾ ಬೇಡವಾ, ಎಲ್ಲಿ ಸಿಕ್ಕಾಕೊಳ್ತೀರ, ಅದು ಹೇಗೆ ಗೊತ್ತಾಗುತ್ತೆ? ಅದು ಗೊತ್ತಾಗ್ಬೇಕಾದ್ರೆ ಜಾತಕದ ಆರನೇ ಮನೆ, 6th house, ಆರನೇ ಮನೆ ಅಂತ ಏನಿದೆ ಇದು ಬಹಳ ಇಂಪಾರ್ಟೆಂಟ್ ಅನ್ನ ಅಲ್ಲಿ ವಹಿಸುತ್ತೆ. ಇಲ್ಲಿ ಏನಾಗುತ್ತೆ, ಆರನೇ ಮನೆ ನೋಡಿ, ಜಾತಕದಲ್ಲಿ ಲಗ್ನ ಅಂತ ಏನಿದೆ ಅದು ನಾವು, ನಮ್ಗೆ 12ನೇ ಮನೆ ಅಂದ್ರೆ ನಮ್ಮ ಖರ್ಚು ವೆಚ್ಚ. ಓಕೆ, ಅದೇ ತರ ಸೆವೆಂತ್ ಹೌಸ್ ಅಂದ್ರೆ ನಮ್ಮ ಎದುರಿನ ಪಾರ್ಟಿ, ಅದು ಕಸ್ಟಮರ್ ಇರ್ಬೋದು ಅಥವಾ ವ್ಯವಹಾರ ಮಾಡು ಯಾರು ಕೂಡ ಎದುರಿನ ಪಾರ್ಟಿ. ಆ ಎದುರಿನ ಪಾರ್ಟಿಗೆ ವ್ಯಯಸ್ಥಾನ ಅಂದ್ರೆ ನಿಮ್ಮ ಜಾತಕದ ಆರನೇ ಮನೆ. ಹಾಗಾದ್ರೆ ಒಂದು ವೇಳೆ ಆರನೇ ಮನೆಯಲ್ಲಿ ತುಂಬಾನೇ ಮ್ಯಾಲಿಫಿಕ್ ಇನ್ಫ್ಲುಯೆನ್ಸ್ ಕೊಡುವ ಪ್ಲಾನೆಟ್ಸ್ ಇದ್ದಾಗ ನೀವೇನಾದ್ರೂ ದುಡ್ಡು ಕೊಟ್ರೆ ಆ ದುಡ್ಡು ವಾಪಸ್ ಬರಲ್ಲ, ಪ್ರಾಬ್ಲಮ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಆರನೇ ಮನೆಯಲ್ಲಿ ಕೇತು ಬಂದ್ಬಿಟ್ಟ, ಆರನೇ ಮನೆಯಲ್ಲಿ ರಾಹು ಬಂದ್ಬಿಟ್ಟ, ಆರನೇ ಮನೆಯಲ್ಲಿ ಸೂರ್ಯ ಬಂದ್ಬಿಟ್ಟ, ಆರನೇ ಮನೆಯಲ್ಲಿ ಕುಜ ಬಂದ್ಬಿಟ್ಟ, ಆರನೇ ಮನೆಯಲ್ಲಿ ಶನಿ ಬಂದ್ಬಿಟ್ಟ, ಮೇ ಬಿ ನೀವು ಯಾರಿಗಾದ್ರೂ ದುಡ್ಡು ಕೊಟ್ರೆ ಅದು ಬರುವಂತ ಸಾಧ್ಯತೆಗಳು ತೀರಾ ಕಡಿಮೆ ಆಗಿಬಿಡುತ್ತೆ. ಯಾಕಂದ್ರೆ ಆ ವ್ಯಕ್ತಿ ಯಾರಿಗೆ ಕೊಟ್ಟಿದ್ದೀರಾ ಅವನಿಗೆ ಖರ್ಚು ಮಾಡ್ಲಿಕ್ಕೇನೆ ದುಡ್ಡಿಲ್ಲ, ಅವನಲ್ಲಿ ಇನ್ಕಮ್ ಅಂತೂ ಇಲ್ಲ, ಖರ್ಚು ಮಾಡ್ಲಿಕ್ಕೆ ದುಡ್ಡಿಲ್ಲ. ಕೆಲವೊಂದು ಬಾರಿ ಕೊಡ್ಲಿಕ್ಕೆ ಮನಸ್ಸಿಲ್ಲದೆ ಕೂಡ ಕೊಡದೆ ಹೋಗ್ಬೋದು, ಆ ಪರಿಸ್ಥಿತಿ ಕೂಡ ಇರ್ತದೆ. ಅದ್ರಲ್ಲೂ ಕೂಡ ಕೇತು ಬಂದ ಅಂದಾಗ ಮೇ ಬಿ ಕೆಲವೊಂದು ಬಾರಿ ಅದನ್ನ ಮರ್ತು ಬಿಡಬೇಕಾದಂತಹ ಅನಿವಾರ್ಯತೆ ಕೂಡ ಬರ್ಬೋದು. ಅಷ್ಟು ಪ್ರಾಬ್ಲಮ್ ಅನ್ನ ಕ್ರಿಯೇಟ್ ಮಾಡುವ ಸಾಧ್ಯತೆಗಳು ತೀರಾ ಜಾಸ್ತಿ. ರಾಹು ಬಂದ್ರೆ ಮೇ ಬಿ ಎದುರಿನ ವ್ಯಕ್ತಿಯಿಂದ ನಿಮಗೆ ಮೋಸಗಳಾಗುವಂತಹ ಸಾಧ್ಯತೆಗಳು ತೀರಾ ಜಾಸ್ತಿ ಇರ್ತದೆ ಆರನೇ ಮನೇಲಿ. ಓಕೆ, ಸೊ ಒಂದೆರಡು ಜಾತಕವನ್ನು ಹಾಕಿ ತೋರಿಸ್ತೇನೆ. ಇವರೆಲ್ಲ ದುಡ್ಡಿನ ವಿಚಾರದಲ್ಲಿ ಹೋಗಿ ಯಾವ ರೀತಿ ತಮ್ಮನ್ನು ತಾವೇ ಕಳ್ಕೊಂಡ್ಬಿಟ್ಟಿದ್ದಾರೆ, ಯಾವ ರೀತಿ ಬರ್ಬಾದಾಗಿದ್ದಾರೆ ನಿಮ್ಗೆ ಕನ್ಫರ್ಮ್ ಆಗುತ್ತೆ. ಇಲ್ಲೊಂದು ಜಾತಕ ಇದೆ. ಈ ಜಾತಕ ಕೋಟಿಗಟ್ಟಲೆ ವ್ಯವಹಾರ ಮಾಡಿದಂತ ಜಾತಕ. 40ರ ನಂತರ ಡೌನ್ ಸ್ಟೇಜ್ ಬಂತು, ಟೋಟಲಿ ಕೊಲ್ಯಾಪ್ಸ್ ಆಯ್ತು, ಎಲ್ಲ ಹಣಕಾಸನ್ನ ಕಳ್ಕೊಂಡ್ರು, ಕೊಟ್ಟ ಹಣ ಕೂಡ ವಾಪಸ್ ಬಂದಿಲ್ಲ, ಕೊಡಬೇಕಾದಂತ ಹಣವನ್ನ ಕೊಡ್ಲಿಕ್ಕೂ ಕೂಡ ಆಗ್ಲಿಲ್ಲ, ಆ ಪರಿಸ್ಥಿತಿ ನಿರ್ಮಾಣ ಆಯ್ತು. ಅದಕ್ಕೋಸ್ಕರ ಈಗ ಎಲ್ಲ ಬ್ಯಾಂಕ್ ಕರಪ್ಟ್ ಆಗಿ ಸುಮ್ಮನೆ ಮನೆಯಲ್ಲಿ ಕೂತಿದ್ದಾರೆ. ಇದಕ್ಕೆ ನೋಡಿ ಕಾರಣ ಏನುಂಟು, ಎರಡನೇ ಮನೆಯಲ್ಲಿ ಮ್ಯಾಲಿಫಿಕ್ ಇನ್ಫ್ಲುಯೆನ್ಸ್ ಕೊಡುವಂತ ಕುಜ ಇದ್ದಾನೆ. ಓಕೆ, ಕುಜ ಇದ್ದಾನೆ. ಆರನೇ ಮನೆಯಲ್ಲಿ ಕೇತು ಇದ್ದಾನೆ. ರಾಹು ದಶೆ ನಡೆದಾಗ ಅವರು ರಾಹು 12,000 ರಿಸಲ್ಟ್ ಕೊಡ್ತಾ ಇದ್ದಾನೆ, ಟೋಟಲಿ ಬರ್ಬಾದ್ ಮಾಡಿಬಿಟ್ಟ. ಅಂದ್ರೆ ಇಲ್ಲಿ ಕೇತು ಇರುವುದರಿಂದ ಬಹಳ ವಿಶೇಷವಾಗಿ ಆರನೇ ಮನೆಯಲ್ಲಿ ಕೇತು, ಯಾರಿಗೆಲ್ಲ ಆರನೇ ಮನೆಯಲ್ಲಿ ಕೇತು ಇದ್ದಾನೆ, ರಾಹು ಇದ್ದಾನೆ, ದಯವಿಟ್ಟು ದುಡ್ಡಿನ ವ್ಯವಹಾರ ಮಾಡುವಾಗ ಬಹಳ ಜಾಗರೂಕರಾಗಿರಿ. ನೋಡಿ, ಒಂದು ಹೆಲ್ಪ್ ಮಾಡೋದಿದೆಯಲ್ವಾ, ಈಗ ಯಾರೋ ಹಾಸ್ಪಿಟಲ್ ಅಲ್ಲಿ ಇದ್ದಾರೆ, ಅವ್ರಿಗೇನೋ ಆಪರೇಷನ್ ಆಗ್ಬೇಕು, ಅವ್ರೇನೋ ಸಮಸ್ಯೆಯಲ್ಲಿದ್ದಾರೆ, ಎಮರ್ಜೆನ್ಸಿಯಲ್ಲಿದ್ದಾರೆ, ದಯವಿಟ್ಟು ಅವಾಗ ಕೊಡಿ, ಅದೊಂದು ವಿಷಯ ಬೇರೆ, ಓಕೆನಾ. ಬಟ್ ಯಾರೋ ಬಂದು ಹೇಳ್ತಾರಲ್ವಾ, 5 ಲಕ್ಷ ಬೇಕು, 10 ಲಕ್ಷ ಬೇಕು, 20 ಲಕ್ಷ ಬೇಕು, ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋಣ, ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋಣ, ನಿಮ್ಗೆ ಡಬಲ್ ಮಾಡಿ ಕೊಡ್ತೇವೆ, ಅಷ್ಟು ಬಡ್ಡಿ ಕೊಡ್ತಾರೆ, ಇಷ್ಟು ಬಡ್ಡಿ, ಏನು ಬಂದು ನಿಮ್ಮನ್ನ ಇಲ್ಯೂಷನ್ ಮಾಡಿ ತಗೊಂಡೋಗ್ತಾರಲ್ವಾ, ಮೇ ಬಿ ಆ ದುಡ್ಡು ಬರುವುದು ಕಷ್ಟ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ, ಆ ಪರಿಸ್ಥಿತಿ ನಿರ್ಮಾಣ. ಅದಕ್ಕೋಸ್ಕರ ಜಾತಕವನ್ನು ಚೆಕ್ ಮಾಡ್ಕೊಳ್ಳಿ. ಆರನೇ ಮನೆಯಲ್ಲಿ ಏನಾದ್ರು ರಾಹು ಇದ್ದಾನೆ, ಆರನೇ ಮನೆಯಲ್ಲಿ ಕೇತು ಇದ್ದಾನೆ, ಆರನೇ ಮನೆಯಲ್ಲಿ ಶನಿ ಇದ್ದಾನೆ, ಅಥವಾ ಕುಜ ಮತ್ತೆ ಸೂರ್ಯ ಇದ್ರು ಕೂಡ ನೀವು ಕೊಟ್ಟಂತ ಹಣಕ್ಕೆ ಬೇಕಾಗಿ ತುಂಬಾನೇ ಶ್ರಮ ಪಡ್ಬೇಕಾಗುತ್ತೆ. ಕೊಟ್ಟವ ಕೋಡಂಗಿ ಇಸಗೊಂಡ ವೀರಭದ್ರ, ಇಲ್ಲಿ ನಿಮ್ಗೆ ಕ್ಲಿಯರ್ ಆಗುತ್ತೆ. ಅರೆ ಬಾಪ್ರೆ, ನಾನು ಯಾಕಪ್ಪ ಕೊಟ್ಟೆ, ಇದೆಲ್ಲ ಬೇಡ ಇತ್ತು ನಂಗೆ, ಈ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅದೇ ತರ ಇವರಿಗೂ ಕೂಡ ಇದೇ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿರುವಂತದ್ದು. ಇದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಸೊ ನಿಮ್ಗೆ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಈ ಟೆಕ್ನಿಕ್ ಅನ್ನು ಅರ್ಥ ಮಾಡ್ಕೊಂಡಾಗ ಏನಾಗುತ್ತೆ, ದುಡ್ಡಿನ ವ್ಯವಹಾರ ಮಾಡ್ಬೇಕಾ ಅಥವಾ ಬೇಡವಾ, ಯಾರಿಗಾದ್ರು ಕೊಡ್ಬೇಕಾ ಅಥವಾ ಬೇಡವಾ, ಅದು ಕ್ಲಿಯರ್ ಆಗುತ್ತೆ.
ಇಲ್ಲೊಂದು ಜಾತಕ ಇದೆ ನೋಡಿ, ಸೇಮ್ ಧನುರ್ಲಗ್ನದ ಜಾತಕನೇ. ಈ ಜಾತಕದಲ್ಲಿ ಕೂಡ ಎರಡನೇ ಮನೆಯಲ್ಲಿ ಶುಭ ಪ್ಲಾನೆಟ್ಸ್ ಇದೆ, ಪರವಾಗಿಲ್ಲ. ಈ ವ್ಯಕ್ತಿ ಕೂಡ ಕೋಟಿ ಕೋಟಿಗಟ್ಟಲೆಯಲ್ಲಿ ಆಟ ಆಡಿದವರು, ಕೋಟಿ ಕೋಟಿಗಳಲ್ಲಿ ಆಟ ಆಡಿದವರು, ಒಂದು 500 ಕೋಟಿಯ ದಣಿ ಈ ವ್ಯಕ್ತಿ. ಬಟ್ ಈಗ ಟೋಟಲಿ ಬರ್ಬಾದ್, ಟೋಟಲಿ ಸ್ಪಾಯಿಲ್ ಆ ಪರಿಸ್ಥಿತಿ. ಯಾಕಂದ್ರೆ ಇಲ್ಲಿ ನೋಡಿ ಏನಾಗುತ್ತೆ, ನಡೆಯುವುದು ಶುಕ್ರ ದೇಶ ಆಯ್ತಾ, ಶುಕ್ರನಿಗೆ ರಾಹು ಭುಕ್ತಿ ನಡೆಯುವುದು ಶುಕ್ರ ದೇಶದಲ್ಲೇ ಬರ್ಬಾದ್. ಯಾಕೆ ಶುಕ್ರ ದೇಶದಲ್ಲಿ ಬರ್ಬಾದ್? ಯಾಕಂದ್ರೆ ಶುಕ್ರ ದೇಶ ನಡೆಯುವಾಗಿದ್ರೆ ಡಿಸ್ಪೋಸಿಟರ್ ರಾಹುಗೆ ಕನೆಕ್ಟ್ ಮಾಡಿದ್ದಾನೆ, ಯಾರು? ಶನಿ. ಓಕೆನಾ? ಶುಕ್ರನ ಡಿಸ್ಪೋಸಿಟರ್ ಯಾರಿದ್ದಾರೆ? ರಾಶ್ಯಾಧಿಪತಿ ಶನಿಗೆ ಕನೆಕ್ಟ್, 12ನೇ ಮನೆ ಕನೆಕ್ಟ್ ಮಾಡಿದ್ದಾನೆ, ರಾಹುವನ್ನು ಆಕ್ಟಿವೇಟ್ ಮಾಡಿಬಿಟ್ಟಿದ್ದಾನೆ. ಇಲ್ಲಿ 6ನೇ ಮನೆಯಲ್ಲಿ ಕೇತು ಇದ್ದಾನೆ ನೋಡಿ. ಯಾರಿಗೆ ದುಡ್ಡು ಕೊಟ್ಟಿದ್ದಾರೆ ಅವರು ಇಲ್ವೇ ಇಲ್ಲ, ಯಾರ ಹತ್ರ ತಗೊಂಡಿದ್ದಾರೆ ಅದು ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ಬ್ಯಾಂಕ್ ಕರಪ್ಟ್ ಇಲ್ಲಿ ಕೂಡ ಆಗಿದೆ, ಒದಾಡ್ತಾ ಇದ್ದಾರೆ, ಓವರ್ ಒದಾಟ ಒಟ್ಟಾರ. ಮತ್ತೊಂದು ವಿಷಯ ಏನಂದ್ರೆ, ಈ ವ್ಯಕ್ತಿ ಹೇಳಿದ್ದು ಕೂಡ ಕೇಳುವುದಿಲ್ಲ, ಕೊಡಬೇಡಿ ಅಂದ್ರೆ ಅದು ಕೇಳಲಿಕ್ಕೆ ಇಷ್ಟಾನೇ ಪಡಲ್ಲ. ಸೊ ಈ ಪರಿಸ್ಥಿತಿಯನ್ನ ಈ ವ್ಯಕ್ತಿ ಅನುಭವಿಸ್ತಾ ಇದ್ದಾರೆ. ಈಗ ಅವರಿಗೆ ಗೊತ್ತಾಗಿರ್ಬೇಕು, ರಿಯಲೈಸ್ ಆಗಿರ್ಬೇಕು, ನಾನು ದುಡ್ಡು ಯಾಕೆ ಕೊಟ್ಟೆ ಅಂತ ಅಲ್ವಾ. ಹಾಗಾದ್ರೆ ಈಗ ಕನ್ಫರ್ಮ್ ಆಯ್ತು ನಿಮ್ಗೆ, 6ನೇ ಮನೆಯಲ್ಲಿ ಮ್ಯಾಲಿಫಿಕ್ ಇನ್ಫ್ಲುಯೆನ್ಸ್ ಕೊಡುವ ಪ್ಲಾನೆಟ್ಸ್ ಇದ್ದಾಗ, ಯಾಕಂದ್ರೆ 6ನೇ ಮನೆಯನ್ನು ಎದುರಿನ ಪಾರ್ಟಿಯ ಖರ್ಚು ಮಾಡುವಂತ ಜಾಗ ಅದು. ಹಾಗಾದ್ರೆ ಖರ್ಚು ಮಾಡ್ಲಿಕ್ಕೆ ಅಥವಾ ಅವ್ರದ್ದು ದುಡ್ಡಿಲ್ಲ ಅಥವಾ ಅವ್ರಿಗೆ ಮನ್ಸಿಲ್ಲ, ನೀವು ಅಷ್ಟೇ ಶ್ರಮ ಪಡ್ಬೇಕಾಗುತ್ತೆ ಅವರಿಂದ ದುಡ್ಡನ್ನ ಕಿತ್ಕೊಳ್ಳೋಕೆ. ಸೊ ಪ್ರಾಬ್ಲಮ್ ಅಂತೂ ಆಗುತ್ತೆ. ಓಕೆ, ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ನೆಕ್ಸ್ಟ್ ಇನ್ನೊಂದು ಜಾತಕವನ್ನು ತೋರಿಸ್ಕೊಡ್ತೇನೆ. ಈ ಜಾತಕ ನೋಡಿ, ಈ ಜಾತಕದಲ್ಲಿ ಏನಾಗುತ್ತೆ, 6ನೇ ಮನೆಯಲ್ಲಿ ಯಾವುದೇ ಪ್ಲಾನೆಟ್ಸ್ ಇಲ್ಲ, ಬಟ್ ಈ ಒಂದು ತ್ರಿಕೋನದಲ್ಲಿ ಅಂದ್ರೆ ಅರ್ಥ ತ್ರಿಕೋನದಲ್ಲಿ ಒಂದು ಕಡೆ ಶನಿ ಇದ್ದಾನೆ, ಒಂದು ಕಡೆ ರಾಹು ಇದ್ದಾನೆ. ಓಕೆನಾ? ಸೊ ಇಲ್ಲೇನಾಗಿದೆ, ಒಂದು 450 ಕೋಟಿಯ ಅವ್ಯವಹಾರ ನಡೆದು ಜೈಲಿಗೆ ಹೋಗಿ ಬರ್ಬೇಕಾಯ್ತು. ಅರ್ಥ ಆಯ್ತಾ? 450 ಕೋಟಿಯ ಅವ್ಯವಹಾರಗಳು ಯಾರ ಹತ್ರ ತಗೊಂಡದ್ದು ಅಥವಾ ಯಾರಿಗೆ ಕೊಡ್ಲಿಕ್ಕೆ ಉಂಟು, ಇದೆಲ್ಲ ಮೇಳೈಸಿ ಅದು ಅಲ್ಲ ಇದು ಅಲ್ಲ ಹಾಗಲ್ಲ ಹೀಗಲ್ಲ ಈ ತರ ಎಲ್ಲ ಎಣಿಸ್ಕೊಂಡು 450 ಕೋಟಿಯ ವಿಚಾರಕ್ಕೆ ಜೈಲಿಗೆ ಹೋಗಿ ಈಗ ವಾಪಸ್ ಬರ್ಬೇಕಾಯ್ತು. ಈ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಯ್ತು ನೋಡಿ. ಅಲ್ಲಿ ಏನಾಗಿದೆ, ಅರ್ಥ ತ್ರಿಕೋನದಲ್ಲಿ ಯಾರಿದ್ದಾರೆ ನೋಡಿ, ಅಲ್ಲಿ ಶನಿ ಇದ್ದಾನೆ ಮತ್ತೆ ರಾಹು ಇದ್ದಾನೆ. ಹಾಗಾದ್ರೆ ಬಹಳ ಜಾಗರೂಕರಾಗಿರ್ಬೇಕು. ಈಗ ಅದು ದುಡ್ಡು ಕೊಡುವುದಿಲ್ಲ ಅಂತಲ್ಲ, ಈ ವ್ಯಕ್ತಿ ಕೂಡ ಕೋಟ್ಯಾಧೀಶನೇ, ದುಡ್ಡು ಈ ವ್ಯಕ್ತಿಯಲ್ಲಿ ಕೂಡ ಉಂಟು. ಹಾಗಾದ್ರೆ ಒಂದಂತೂ ಕನ್ಫರ್ಮ್ ಮಾಡ್ಕೊಳ್ಳಿ, ನಿಮ್ಮ ಅರ್ಥ ತ್ರಿಕೋನದಲ್ಲಿ ಮ್ಯಾಲಿಫಿಕ್ ಇನ್ಫ್ಲುಯೆನ್ಸ್ ಕೊಡೋ ಪ್ಲಾನೆಟ್ಸ್ ಇದ್ದಾಗ ದುಡ್ಡಿಗೆ ಪ್ರಾಬ್ಲಮ್ ಅಲ್ಲ, ಅಲ್ಲಿ ಬ್ಯಾನಿಫಿಕ್ ಇನ್ಫ್ಲುಯೆನ್ಸ್ ಕೊಡೋ ಪ್ಲಾನೆಟ್ಸ್ ಇದ್ದಾಗ ದುಡ್ಡಿಗೆ ಬೇಕಾಗಿ ಸ್ಟ್ರಗಲ್ ಮಾಡಬೇಕಾದೀತು. ಇಲ್ಲಿ ಹಾಗಲ್ಲ. ಇಲ್ಲಿ ಯಾಕಂದ್ರೆ ನೀವೇನ್ ಮಾಡ್ತೀರಾ, ಫೋರ್ಸ್ಫುಲ್ ಆಗಿ ಜನರ ಹತ್ರ ಕೇಳಿ ತಗೊಳ್ತೀರಾ. ನೋಡಿ, ನನ್ನ ವ್ಯವಹಾರ ಹೀಗೆ, ನನಗೆ ಇಷ್ಟು ಫೀಸ್ ಕೊಡಬೇಕು, ಇಷ್ಟ ಆಗಬೇಕು, ಅದನ್ನ ಕೇಳಿ ತಗೋ, ಅದಕ್ಕೆ ನಿಮ್ಗೆ ಅದು ದುಡ್ಡು ಬರುತ್ತೆ, ಇಲ್ಲ ಅಂತ ಏನಿಲ್ಲ. ಅದಕ್ಕೋಸ್ಕರ ಇಲ್ಲಿ 2ನೇ ಮನೆಯಲ್ಲಿ ಶನಿ, 10ನೇ ಮನೆಯಲ್ಲಿ ರಾಹು ಇದ್ರು ಕೂಡ ದುಡ್ಡಿಗೇನು ಕೊರತೆ ಆಗಿಲ್ಲ, ಆಗೋದು ಕೂಡ ಇಲ್ಲ. ಕೋಟ್ಯಾಧೀಶ ಈ ವ್ಯಕ್ತಿ ಕೂಡ, ಬಟ್ 450 ಕೋಟಿಯ ಒಂದು ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆ ಆಗಿ ಜೈಲಿಗೆ ಹೋಗಿ ಬರಬೇಕಾದಂತಹ ಅನಿವಾರ್ಯತೆ ಇವ್ರ ಪಾಲಿಗಂತೂ ಖಂಡಿತ ಬಂತು. ಓಕೆನಾ? ಇಲ್ಲಿ ಈಗ ಏನಾಗಿದೆ, 6ನೇ ಮನೇಲಿ ಪ್ಲಾನೆಟ್ಸ್ ಇಲ್ಲ ನಿಜ, 6ನೇ ಮನೇಲಿ ಪ್ಲಾನೆಟ್ಸ್ ಇಲ್ಲ, ಬಟ್ ಇವರು ಯಾವಾಗ ಜೈಲಿಗೆ ಹೋದ್ರಲ್ವಾ, ಆವಾಗ ಇಲ್ಲಿ ಕೇತು ಇದ್ದ.
ಗೋಚರದಲ್ಲಿ. ಅರ್ಥ ಆಯ್ತಾ? ಈ ಪಾರ್ಟಲ್ಲಿ ಕೇತು ಇದ್ದ, ಸಮಸ್ಯೆ ಆಯ್ತು. ಈಗ ಕೇತು ಹೇಗೆ ಸಿಂಹರಾಶಿಗೆ ಆತ ಭ್ರಮಣ ಮಾಡಿದ, ಸಿಂಹರಾಶಿಗೆ ಹೋದ, ಇಲ್ಲಿದ್ದ ಕೇತು, ಈಗ ಪ್ರಾಬ್ಲಮ್ ಕೂಡ ಸಾಲ್ವ್ ಆಯ್ತು. ಎಲ್ಲಿಂದ ದುಡ್ಡು ಬರಬೇಕು ಬಂತು, ಯಾರಿಗೆ ಕೊಡ್ಬೇಕು ಕೊಟ್ಟಾಯ್ತು, ಸಮಸ್ಯೆ ಕೂಡ ಸಾಲ್ವ್ ಆಯ್ತು. ತಾತ್ಕಾಲಿಕ ರೀತಿಯಲ್ಲಿ ಕೇತು ಬಂದ ಆ ಸಮಯದಲ್ಲೇ ಜೈಲಿಗೆ ಹೋಗ್ಬೇಕಾದಂತಹ ಅನಿವಾರ್ಯತೆ ಇವರಿಗೆ ಕೂಡ ನಿರ್ಮಾಣ ಆಯ್ತು. ಹಾಗಾದ್ರೆ ಇನ್ನು ಮುಂದೆ ನಿಮ್ಮ ನಿಮ್ಮ ಜಾತಕ ನೀವೇ ನೋಡ್ಕೊಂಡು ಪ್ರಿಕಾಷನ್ ತಗೋಬೋದಾ? ನಾನು ಯಾರಿಗೂ ದುಡ್ಡು ಕೊಡ್ಬೇಕಪ್ಪ ಬೇಡವಾ, ಅಥವಾ ಎಲ್ಲಿಯಾದ್ರೂ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾ ಬೇಡವಾ? ನಾನು ಹೇಳ್ತೀನಿ, ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು ಅದು ನ್ಯಾಷನಲೈಸ್ಡ್ ಬ್ಯಾಂಕ್ ಏನಿದೆ ಅಲ್ಲಿನೇ ಹೋಗಿ ಇನ್ವೆಸ್ಟ್ಮೆಂಟ್ ಮಾಡಿ. ದಯವಿಟ್ಟು ಎಲ್ಲಾ ರೀತಿಯಲ್ಲಿ ಕೂಡ ಯಾರು ನಿಮಗೆ ಡೌಟ್ಸ್ ಅಂತ ಕಂಡು ಬರ್ತಾರೆ, ದಯವಿಟ್ಟು ಅವ್ರಿಗೆ ಯಾವುದೇ ಕಾರಣಕ್ಕೂ ದುಡ್ಡನ್ನು ಕೊಡ್ಲಿಕ್ಕೆ ಹೋಗಬೇಡಿ. ಮತ್ತೆ ಎಷ್ಟೇ ದುಡ್ಡನ್ನು ಕೊಟ್ಟರು ಕೂಡ, ಏನೇ ಪೇಪರ್ ವರ್ಕ್ ಮಾಡಿದ್ರು ಕೂಡ ದುಡ್ಡು ವಾಪಸ್ ಬಂದಿಲ್ಲ ಅಂದಾಗ ಯಾವುದೇ ಪೇಪರ್ ವರ್ಕ್ ಆಗಲಿ, ಯಾವುದೇ ಚೆಕ್ ಬೌನ್ಸ್ ಆಗಲಿ, ಇಲ್ಲಿ ಕೆಲಸ ಮಾಡುವಂತ ಸಾಧ್ಯತೆಗಳು ತೀರಾ ತೀರಾ ಕಡಿಮೆ ಅಂತ ಹೇಳ್ತೇನೆ. ಹಾಗಾದ್ರೆ ಈಗ ಸರ್, ಈಗ ಕೊಟ್ಟು ಬಿಟ್ಟಿದ್ದೀನಿ ಸರ್ ದುಡ್ಡು, ಏನಪ್ಪ ಮಾಡ್ಲಿ ಅಲ್ವಾ, ಬರ್ಬೇಕೀಗ. ನಾನು ಹೇಳ್ತೀನಿ, ಮನೆಯ ದುಡ್ಡು ಬರ್ಲಿಕ್ಕೆ ಜಾಗ ಇರೋದು ಯಾವುದು? ನಿಮ್ಮ ದಕ್ಷಿಣದ ಭಾಗ ಮತ್ತೆ ಸೌತ್ ಈಸ್ಟ್ ಕಾರ್ನರ್. ಹಾಗಾದ್ರೆ ಸೌತ್ ಈಸ್ಟ್ ಕಾರ್ನರ್ ಅನ್ನು ಕ್ಲಿಯರ್ ಮಾಡಿ, ಅಂದ್ರೆ ನಿಮ್ಮ ಅಗ್ನಿಮೂಲೆಯನ್ನು ಕ್ಲಿಯರ್ ಮಾಡಿ, ಮನೆಯ ಆಗ್ನೇಯ ಭಾಗವನ್ನು ಕ್ಲಿಯರ್ ಮಾಡಿ, ದಕ್ಷಿಣ ಭಾಗದಲ್ಲಿ ಕ್ಲಟರ್ ಇದ್ರೆ ಕ್ಲಿಯರ್ ಮಾಡಿ, ರೆಡ್ ಕಲರ್ ಇದ್ರೆ ಆದಷ್ಟು ರಿಮೂವ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ, ಡಂಪ್ ಮಾಡಿಕೊಂಡಿದ್ರೆ ರಿಮೂವ್ ಮಾಡಿ. ಇದು ಸ್ವಲ್ಪ ಮಟ್ಟಿಗೆ ನಿಮ್ಗೆ ಒಂದು ರಿಸಲ್ಟ್ ಅನ್ನು ಕೊಡುವ ಸಾಧ್ಯತೆ ಉಂಟು. ಆನಂತರ ಏನ್ ಮಾಡ್ಬೇಕು, ಇಲ್ಲಿ ಮುಖ್ಯವಾಗಿ ಏನಾಗುತ್ತೆ, ದುಡ್ಡು ಹೋಗಿದೆ, ಬರ್ತಾನೆ ಇಲ್ಲ, ಕಣ್ಣಿಗೆ ಕೂಡ ಕಾಣಿಸ್ತಾ ಇಲ್ಲ, ಅಥವಾ ಕೇತುವಿನ ಇಂಪ್ಯಾಕ್ಟ್ ಉಂಟು ಅಂತ. ಹಾಗಾದ್ರೆ ಪ್ರತಿದಿನ ಬೆಳಿಗ್ಗೆ ಸಂಜೆ ಮೆಡಿಟೇಷನ್ ಮಾಡ್ಕೊಳ್ಳೋದು ಅತ್ಯುತ್ತಮವಾದ ಪರಿಹಾರ. ನೀವೇನಾದ್ರೂ ರೇಖಿ ಕಲ್ತಿದ್ರೆ ರೇಖಿ ಸಿಂಬಲ್ ಅನ್ನ ಹಾಕಿಕೊಂಡು ನೀವು ಮೆಡಿಟೇಷನ್ ಅಲ್ಲಿ ಕುಳಿತು ಬಿಡಿ ಅಂತ ಹೇಳ್ತೇನೆ. ಅದಕ್ಕೆ ಅಂತ ಒಂದು ಇಂಟೆನ್ಷನ್ ಇಟ್ಕೊಂಡು ಕುಳಿತುಕೊಳ್ಳಿ, ನನ್ನ ದುಡ್ಡು ಬರ್ಬೇಕಂತ. ಇದೇ ಒಂದು ಟೆಕ್ನಿಕ್ ಮುಖಾಂತರ ದುಡ್ಡು ಬರುವಂತ ಸಾಧ್ಯತೆಗಳು ತೀರಾ ಜಾಸ್ತಿ ಆಗಿಬಿಡುತ್ತೆ. ಬೇರೆ ಯಾವುದರಿಂದ ಕೂಡ ದುಡ್ಡು ಬರುವ ಸಾಧ್ಯತೆಗಳು ನನಗೆ ಗೊತ್ತಿಲ್ಲ, ಟೆಕ್ನಿಕ್ ಮೇ ಬಿ ಗೊತ್ತಿದ್ದವ್ರ ಹತ್ರ ಕೇಳಿಕೊಂಡು ನೀವು ಖಂಡಿತ ತಿಳ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಆಂಧ್ರ ಕೇತುವನ್ನ ಸ್ಯಾಟಿಸ್ಫೈಡ್ ಮಾಡುವಂತಹ ಇನ್ನೊಂದು ಉಪಾಯ ಗಣಪತಿ ಆರಾಧನೆ. ಗಣಪತಿಗೆ ಅಪ್ಪದ ಸೇವೆ ಅಂತ ಇರ್ತದೆ, ಅಥವಾ ಈ ಮೂಡೆಯ ಸೇವೆ ಅಂತ ಇರ್ತದೆ. ಅದನ್ನ ಕೊಟ್ಟರು ಕೂಡ ಗಣಪತಿ ಸ್ಯಾಟಿಸ್ಫೈಡ್ ಆಗ್ಬಿಟ್ರೆ ಖಂಡಿತ ನಿಮ್ಮ ದುಡ್ಡು ಬರುವಂತಹ ಸಾಧ್ಯತೆಗಳು ತೀರಾ ಜಾಸ್ತಿ ಆಗ್ಬಿಡುತ್ತೆ. ಸೊ ಇಷ್ಟೇ ಟೆಕ್ನಿಕ್ ಅನ್ನ ಫಾಲೋ ಮಾಡಿ ಅಂತ ಹೇಳ್ತೇನೆ. ಸೊ ಒಂದು ಟೆಕ್ನಿಕ್ ಅನ್ನ ಹೇಳಿಕೊಟ್ಟೆ ನಿಮ್ಗೆ, ದುಡ್ಡು ಕೊಡ್ಬೇಕಾ ಬೇಡವಾ, ಬರುತ್ತಾ ಇಲ್ವಾ ನಿಮ್ಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಹಾಗಾದ್ರೆ ಈ ಒಂದು ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಿದ್ದೇನೆ. ಯಾರೆಲ್ಲ ಸ್ಕಿಪ್ ಮಾಡದೆ ಇದುವರೆಗೆ ನನ್ನ ಕಾರ್ಯಕ್ರಮ ನೋಡಿದ್ದೀರಾ ಅವರಿಗೆಲ್ಲರಿಗೂ ತುಂಬ ಹೃದಯದ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ, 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 ಬಾಯ್.